ಕೋಲಾರ ವಿಧಾನಸಭಾ ಕ್ಷೇತ್ರ ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯಿತಿ ಚುನಾವಣೆಯು ದಿನಾಂಕ ಹದಿನೇಳು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ನಡೆಯಲಿದ್ದು, ಮಾಜಿ ಶಾಸಕರಾದ ವರ್ತೂರು ಪ್ರಕಾಶ್ ರವರ ನೇತೃತ್ವದಲ್ಲಿ ನಾಗೇಶ್ ರವರು ವಾರ್ಡ್ ನಂಬರ್ ಹದಿನಾಲ್ಕರಲ್ಲಿ ಸ್ಪರ್ಧಿಸುತ್ತಿದ್ದು, ನಾಗೇಶ್ ರವರು ಇಪ್ಪತ್ತು ವರ್ಷದಿಂದ ರಾಜಕೀಯದಲ್ಲಿದ್ದಾರೆ. ವಾರ್ಡ್ ನಂಬರ್ ಹದಿನಾಲ್ಕರಲ್ಲಿ ಹಲವು ಸಮಸ್ಯೆಗಳಿವೆ. ಮನೆ ಮನೆಗೆ ಮತ ಕೇಳುವುದಕ್ಕೆ ಹೋದಾಗ ಹತ್ತು ಹಲವು ಸಮಸ್ಯೆಗಳನ್ನ ಮತದಾರರು ಹೇಳಿಕೊಂಡ್ರು. ಪಟ್ಟಣ ಪಂಚಾಯಿತಿ ಚುನಾವಣೆಯಲ್ಲಿ ನನ್ನನ್ನ ಜಯಶೀಲರನ್ನಾಗಿ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ವಾರ್ಡ್ ಅನ್ನ ಸರ್ವತೋಮುಖ ಅಭಿವೃದ್ಧಿ ಮಾಡುತ್ತೇನೆ ಎಂದು ತಿಳಿಸಿದ್ರು. ವರದಿ ಶೋಭಾ, ಬೆಂಗಳೂರು.
ಮತದಾರರಲ್ಲಿ ವಿನಂತಿ. ನಾನು ವೇಮಗಲ್ ಗ್ರಾಮದ ವಿ ಎಂ ನಾಗೇಶ್ ವಕೀಲರು. ನಾನು ಹದಿನಾಲ್ಕನೇ ವಾರ್ಡ್ನ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಅಭ್ಯರ್ಥಿಯಾಗಿ ಇಲ್ಲಿ ಕಣದಲ್ಲಿದ್ದೀನಿ. ನನ್ನ ಕ್ರಮ ಸಂಖ್ಯೆ ಎರಡು. ಬಿ ಜೆ ಪಿ ಕಮಲದ ಗುರುತಿಗೆ ತಮ್ಮ ಎಲ್ಲರ ಅಮೂಲ್ಯವಾದ ಮತ ನೀಡಿ ನನ್ನನ್ನು ಜಯಶೀಲನಾಗಿ ಮಾಡಬೇಕಾಗಿ ತಮ್ಮಲ್ಲಿ ಮತದಾರರಲ್ಲಿ ಮನವಿ. ವೇಮಗಲ್ ಗ್ರಾಮ, ವೇಮಗಲ್ ಮತ್ತು ಕುರುಗಲ್ ಪಟ್ಟಣ ಪಂಚಾಯತಿಯಲ್ಲಿ ನಮ್ಮ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಅಲ್ಲಿ ನಿಂತಿರುವಂಥ ಎಲ್ಲ ಅಭ್ಯರ್ಥಿಗಳಿಗೂ ಸಹ ಮತ ನೀಡಿ ಜಯಶೀಲರನ್ನಾಗಿ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ.
Okay sir, thank.
ಒಟ್ಟು ಎನ್ ಡಿ ಎ ಪಾರ್ಟಿಗಳು ಒಟ್ಟು ಹದಿನೇಳು ವಾರ್ಡಲ್ಲೂ ಗೆಲ್ಸ್ಕೊಂಡು ಬಿ ಜೆ ಪಿ ಪಾರ್ಟಿ ಮತ್ತು ಜೆ ಡಿ ಎಸ್ ಪಾರ್ಟಿಗಳು ಮತದಾರರು ಚಾಚು ತಪ್ಪದೆ ಬೇರೆ ಏನಕ್ಕೂ ಇದಾಗದೆ ಎಲ್ಲ ಒಟ್ಟಿಗೆ ಕೆಲಸ ಮಾಡಬೇಕು, ಗೆಲ್ಸ್ಕೊಂಡು ಬರ್ಬೇಕಂದ್ರೆ ಎಲ್ಲರಲ್ಲಿ ಮನವಿ ಮಾಡ್ತಾರೆ. ನಮ್ಮ ಹೆಸರು ವಿ ಎಂ ಕಾಂತರಾಜ್ ಅಂತ. ನಾವು ಈ ಈ ಪಂಚಾಯತಿ ಆಗ್ಬೋದು, ಹೋಬ್ಳಿ ಆಗ್ಬೋದು, ನಾವು ಹಿರಿಯ ಒಂದು ಮುಖಂಡರು. ಈ ಈ ಕ್ಷೇತ್ರದಲ್ಲಿ ಪೂರ್ತಿ ನಮ್ಮ ಪಂಚಾಯತಿ ಆಗ್ಬೋದು, ಇಲ್ಲ ಕ್ಷೇತ್ರನೇ ಆಗ್ಬೋದು, ಒಂದು ಬೋರ್ ಬೋರ್ವೆಲ್ ವ್ಯವಸ್ಥೆ ಆಗ್ಬೋದು, ಒಂದು ಗಂಗಾ ಕಲ್ಯಾಣ ಯೋಜನೆ ಆಗ್ಬೋದು, ಒಂದು ಮನೆಗಳಾಗ್ಬೋದು, ಒಂದು ರಸ್ತೆ ಆಗ್ಬೋದು. ಇವಾಗ ಬೋರ್ ಇವತ್ತಿಲ್ಲ, ಇಲ್ಲಿ ನೀರಿಲ್ಲ ಅಂದರೆ ಆ ಗ್ರಾಮಕ್ಕೆ ಎಂಟು ಬೋರಿಂದ ಹತ್ತು ಬೋರ್ ಆಗಲಿ ನೀರು ಬಿಡೋದಕ್ಕೆ ಆಚೆ ಕಳಿಸ್ಬೇಡಿ ಅಂತ ವರ್ತೂರು ಪ್ರಕಾಶ್ ಅಣ್ಣವರು ಹೆಚ್ಚಿನ ಆದ್ಯತೆ ಕೊಟ್ಟು ಕೆಲಸ ಮಾಡ್ತಾರೆ. ಅದರಲ್ಲಿ ನಾವು ಬಿ ಜೆ ಪಿ ಪಕ್ಷ ಮತ್ತು ಜೆ ಡಿ ಎಸ್ ಪಕ್ಷ, ಜಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಪಕ್ಷ ಎರಡೂ ಒಟ್ಟಿಗೆ ಸೇರಿ ಎಂಟು ವಾರ್ಡು ಎಂಟು ವಾರ್ಡ್ಗಳಲ್ಲಿ ನಮ್ಮ ಬಿ ಜೆ ಪಿ ಪಕ್ಷ ಮತ್ತು ಜೆ ಡಿ ಎಸ್ ಪಕ್ಷ ಇಬ್ಬರು ಮತದಾರರು ಒಂದಾಗಿ ಕೆಲಸ ಮಾಡ್ಬೇಕಂತ ನಾವು ಮನವಿ ಮಾಡ್ಕೊಳ್ತಾ ಇದ್ದೀರಿ. ಇವರೆಲ್ಲ ಒಟ್ಟಿಗೆ ಕೆಲಸ ಮಾಡಿ ನಾವು ಪೂರ್ತಿ ಎಂಟು ವಾರ್ಡನ್ನು ಗೆಲ್ಸ್ಕೊಂಡು ಬ ಬರ್ತೀವಿ ಮತದಾರರು.
ಒಂದು ನಿಮಿಷ ಪರಿಚಯ ಮಾಡ್ಕೊಳ್ಳಿ ಸರ್.
ನಮಸ್ಕಾರ, ನಮ್ಮ ಹೆಸರು ನಾಗೇಶ್ ಅಂತ. ವಕೀಲರು ಕೆಲಸ ಮಾಡಿಕೊಂಡು ಇದ್ದೀವಿ. ಈ ಸಲ ಈ ಭಾಗದಲ್ಲಿ ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯಿತಿಯಲ್ಲಿ ಹದಿನಾಲ್ಕನೇ ವಾರ್ಡಲ್ಲಿ ಅಭ್ಯರ್ಥಿಯಾಗಿ ನಾವು ಬಿ ಜೆ ಪಿ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದೀವಿ. ಇಲ್ಲಿ ಎಲ್ಲ ಮತದಾರ ಬಂಧುಗಳಲ್ಲಿ ವಿನಂತಿ, ತಮಗೆ ಬಿ ಜೆ ಪಿಗೆ ಮತ ಕೊಟ್ಟು ನಮ್ಮನ್ನು ಗೆಲ್ಲಿಸ್ಬೇಕಂತ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ.
ಸರ್, ತಾವು ವಕೀಲ ವೃತ್ತಿಯಿಂದ ರಾಜಕೀಯ ಪ್ರವೇಶಕ್ಕೆ ಏನು ಒಂದು ಅಜೆಂಡಾ ಇಟ್ಕೊಂಡು ಬಂದಿದ್ದೀರಾ ಸರ್?
ಮೇಡಮ್, ನಾವು ವಕೀಲರಕ್ಕಿಂತ ಮೊದಲು ನಾವು ಹೋರಾಟದಿಂದ ಆದಿಯಿಂದ ಹಿಡ್ಕೊಂಡು ಬಂದು ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ಹೋರಾಟ, ಯಾರಿಗೆ ಒಂದು ಅನ್ಯಾಯ ಆಗಲಿ ಹೋರಾಟ ಮಾಡಿಕೊಂಡು, ಆಮೇಲೆ ವಕೀಲ ವಕೀಲ ವೃತ್ತಿ ಮಾಡಿಕೊಂಡು, ಸಮಾಜ ಸೇವೆ ಮಾಡಿಕೊಂಡು, ವೇಮಗಲಲ್ಲಿ ನಮ್ಮ ಭಾಗದಲ್ಲಿ ಯಾವುದೇ ಒಂದು ಕಷ್ಟ ಸುಖ, ಒಂದು ಸ್ಟೇಷನ್ ಆಗ್ಬೋದು, ಆಸ್ಪತ್ರೆ ಆಗ್ಬೋದು, ಯಾವುದೇ ಒಂದು ಮನೆ ಇಲ್ಲದೆ ಆಗ್ಬೋದು, ಅವ್ರಿಗೆಲ್ಲ ಮನೆ ಕೊಡಿಸ್ಬೇಕು, ಮತ್ತು ರಸ್ತೆಗಳಿಲ್ಲ ರಸ್ತೆಗಳು ಮಾಡಬೇಕು, ಚರಂಡಿಗಳು, ಮೂಲಭೂತ ಸೌಕರ್ಯಗಳೇನಿದೆ ಅವೆಲ್ಲ ಮಾಡಬೇಕು ಅನ್ನೋದು ನಮ್ಮ ಆಸೆ. ಮತ್ತು ಜನಗಳಿಗೆ ಕಷ್ಟ ಸುಖಕ್ಕೆ ಸ್ಪಂದಿಸೋಂಥದ್ದು ನಮ್ಮ ಕರ್ತವ್ಯ. ಮನುಷ್ಯನಾಗಿ ಹುಟ್ಟಿದ ಮೇಲೆ ಏನೋ ಒಂದು ಸೇವೆ ಮಾಡಬೇಕಲ್ಲ, ಆ ಸೇವೆ ಮಾಡೋಕ್ಕೋಸ್ಕರವಾಗಿ ನಾವು ಈಗ ಬಂದಿದ್ದೀವಿ. ಆ ಸೇವೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ಮತದಾರರಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ.
ಎಷ್ಟು ವರ್ಷದಿಂದ ತಾವು ರಾಜಕೀಯದಲ್ಲಿ ಗುರುತಿಸ್ಕೊಂಡಿದ್ದೀರಾ ಸರ್?
ಒಂದು ಇಪ್ಪತ್ತು ವರ್ಷದಿಂದ ಗುರುತಿಸ್ಕೊಂಡಿದ್ದೀವಿ ಮೇಡಮ್ ನಾವು ರಾಜಕಾರಣದಲ್ಲಿ.
ಯಾವುದಾದ್ರೂ ಸಂಘ ಸಂಸ್ಥೆಗಳಲ್ಲಿ ಅಥವಾ ಪಕ್ಷದ ವತಿಯಿಂದ ಏನಾದರೂ ಪೋಸ್ಟ್ ಕೊಟ್ಟಿದ್ದೀರಾ ಸರ್?
ಇಲ್ಲ ಮೇಡಮ್, ನಮಗೆ ಕನ್ನಡ ರಕ್ಷಣಾ ವೇದಿಕೆಯಲ್ಲಿ ಹೋರಾಟದಿಂದ ಬಂದು ನಾವು ಸಿ ಎಸ್ ವೆಂಕಟೇಶ್ ಮತ್ತು ವರ್ತೂರು ಪ್ರಕಾಶ್ ಅನ್ನೋ ಹಾದಿಯಲ್ಲಿ ಅವ್ರ ಜೊತೆಯಲ್ಲಿ ದುಡಿಸ್ಕೊಂಡು ಬಂದಿದ್ದು ದುಡಿತಾ ಇದ್ದೀವಿ.
ಯಾರ ಮಾರ್ಗದರ್ಶನದಲ್ಲಿ ಚುನಾವಣೆ ಎದುರಿಸ್ತೀರಾ ಸರ್ ಈಗ?
ನಾವು ವರ್ತೂರು ಪ್ರಕಾಶ್ ಅವ್ರ ಮಾರ್ಗದರ್ಶನ ಮತ್ತು ವೆಂಕಟೇಶ್ ಅಣ್ಣವ್ರ ಮಾರ್ಗದರ್ಶನದಲ್ಲಿ ಚುನಾವಣೆ ನಡೆಸ್ತಾ ಇದ್ದೀವಿ.
ವಾರ್ಡ್ ನಂಬರ್ ಹದಿನಾಲ್ಕರಲ್ಲಿ ತಮ್ಮ ಕೊಡುಗೆ ಏನಿದೆ ಸರ್?
ವಾರ್ಡ್ ನಂಬರ್ ಹದಿನಾಲ್ಕರಲ್ಲಿ ನಮ್ದು ಆಲ್ಮೋಸ್ಟ್ ಅಲ್ಲೂ ನಮ್ಮ ವರ್ತೂರು ಪ್ರಕಾಶ್ ಅವರ ಅನುದಾನ ಅವರ ಮೇಲೆ ಇದಾಗಿದ್ದಾಗ ಅನುದಾನದಲ್ಲಿ ಏನು ಕೆಲಸ ಮಾಡಿದ್ದೀವಿ, ಎಲ್ಲ ರೋಡುಗಳನ್ನ ಕಂಪ್ಲೀಟ್ ಮಾಡಿದ್ದೀವಿ. ಇನ್ನೊಂದು ಹತ್ತು ಪರ್ಸೆಂಟ್ ಇದೆ. ಅವರು ಕೂಡ ಬಡವರಿಗೆ ಭಾಳಷ್ಟು ಜನಕ್ಕೆ ಮನೆಗಳಿಲ್ಲ, ಅವರಿಗೆ ಸೈಟ್ಗಳು ನಿವೇಶನಗಳು ಕೊಡಿಸ್ಬೇಕಂತ ಪಟ್ಟಣ ಪಂಚಾಯತ್ ಆದ ತಕ್ಷಣ ಮೊದಲನೇ ಕೆಲಸನೇ ಅಂತ ಹೇಳಿದ್ರೆ ಗ್ರಾಮದಲ್ಲಿ ಯಾರಿದ್ದಾರೆ ಬಡವರು ಬಗ್ಗರು ಅವ್ರಿಗೆಲ್ಲರಿಗೂ ಸಹ ನಿವೇಶನಗಳು ಇಲ್ಲದವ್ರಿಗೆ ನಿವೇಶನಗಳು ಕೊಟ್ಟು, ವಸತಿ ಇಲ್ಲದವ್ರಿಗೆ ವಸತಿ ವ್ಯವಸ್ಥೆಗಳು ಮಾಡಬೇಕು ಅನ್ನೋದು ನಮ್ಮ ಒಂದು ಒಂದು ವ್ಯವಸ್ಥೆ. ಮತ್ತೆ ನಮ್ಮ ಬಡ ಬಹಳಷ್ಟು ಜನ ಇಲ್ಲಿ ಬಡ ಸಮಾಜದವ್ರು ಇದ್ದಾರೆ, ಅವ್ರಿಗೆಲ್ಲ ಒಂದು ಎಲ್ಲ ಒಂದು ಕಡೆ ಒಂದು ವಸತಿ ಮಾಡ್ಕೊಂಡಂಥ ಕೆಲಸ ಮಾಡ್ತಾ ಮಾಡೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಮತ್ತು ಏನು ಇಲ್ಲಿ ಚರಂಡಿ ನೀರು ನೀರಾಗ್ಬೋದು, ಕರೆಂಟ್ ಆಗ್ಬೋದು, ಎಲ್ಲ ವ್ಯವಸ್ಥೆಗಳು ನಾನು ಮಾಡ್ಕೊಡ್ತಾ ಇದ್ದೀನಿ.
ಸರ್, ತಮ್ಮ ಪಕ್ ಪಕ್ಷದಲ್ಲಿ ತಮ್ಮನ್ನು ಗುರುತಿಸಿ ತಮ್ಮನ್ನು ಒಬ್ಬರು ಬಿ ಜೆ ಪಿ ಪಕ್ಷದಲ್ಲಿ ಒಂದು ಉನ್ನತ ಮಟ್ಟಕ್ಕೆ ತಗೊಂಡೋಗ್ಬೇಕು ಅಂತ ನಿಮ್ಮನ್ನು ಗುರುತಿಸಿ ಟಿಕೆಟ್ ಕೊಟ್ಟಿದ್ದಾರಲ್ಲ, ಅವ್ರಿಗೆಲ್ಲ ಏನು ಹೇಳಕ್ಕೆ ಬಯಸ್ತೀರಾ ಸರ್?
ಅವ್ರಿಗೆಲ್ಲ ನಾವು ಬಿ ಜೆ ಪಿ ಧನ್ಯವಾದಗಳು ಹೇಳ್ತೀನಿ. ನನ್ನನ್ನು ಈ ಬಾರಿ ಗುರುತಿಸಿ ನನಗೆ ಬಿ ಜೆ ಪಿಯಲ್ಲಿ ಅಭ್ಯರ್ಥಿಯಾಗಿ ಇಲ್ಲಿ ಹದಿನಾಲ್ಕನೇ ವಾರ್ಡಲ್ಲಿ ಅಭ್ಯರ್ಥಿಯಾಗಿ ಮಾಡಿದ್ದಾರೆ. ಅವರೆಲ್ಲ ಮುಖಂಡರುಗಳು ಸಹ ನಾನು ವಂದಿಸ್ತೀನಿ. ಅವರು ಯಾವ ಮಾರ್ಗದರ್ಶನದಲ್ಲಿ ಹೇಳ್ತಾರೆ ಆ ಮಾರ್ಗದರ್ಶನದಲ್ಲಿ ಹೋಗ್ಕೊಂಡು ಸಮಾಜ ಸೇವೆ ಮಾಡಿಕೊಂಡು ಸಮಾಜ ಸೇವೆ ಮಾಡ್ಬೇಕಂತ ಇಷ್ಟಪಡ್ತೀನಿ.
ನಿಮಿಷ.
ಬಂದಾಗ.